ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಧ್ಯಾತ್ಮ ಜೀವನದ ಕಡೆ ಎಲ್ಲರೂ ಪ್ರಯಾಣ ಬೆಳೆಸಬೇಕು ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೆ ಸಕಾರಾತ್ಮಕ ವಿಚಾರಗಳನ್ನು ಮಾಡಬೇಕು. ಮತ್ತು ಶ್ರೀಗಳು ಏನು ಟಿವಿಗಳಲ್ಲಿ ಹೇಳ್ತಿರ್ತಾರೆ, ನಂತರ ಯೂಟ್ಯೂಬ್ ಚಾನಲ್ನಲ್ಲಿ ಹೇಳ್ತಿರ್ತಾರೆ, ಅವರ ಮಾತುಗಳನ್ನು ಕೇಳಬೇಕು. ಒಟ್ಟು ಸಂತರ ವಚನಗಳನ್ನು ನೀವು ಓದಬೇಕಾಗ್ತದೆ. ಅಲ್ಲಿಯೇ ನೆಮ್ಮದಿ ಇದೆ, ಹಣದಲ್ಲಿ ನೆಮ್ಮದಿ ಇಲ್ಲ. ಒಂದು ಕಾರ್ ನೀವು ತೆಗೆದುಕೊಂಡ್ರೆ ಒಂದು ತಿಂಗಳ ಸಂತೋಷ ಕೊಡ್ಬೋದು, ಒಂದು ದೊಡ್ಡ ಮೊಬೈಲ್ ತೆಗೆದುಕೊಂಡ್ರೆ ಅದು ಒಂದು ವಾರ ನಿಮಗೆ ಸಂತೋಷ ಕೊಡ್ಬೋದು. ಆದರೆ ಅಧ್ಯಾತ್ಮ ಜೀವನ ಏನಿದೆ ಇದು ಪರ್ಮನೆಂಟ್ ಆನಂದವನ್ನು ಕೊಡುವಂಥ ವಿಷಯ. ಇದು ಏನು ವಯಸ್ಸಾದ ನಂತರ ಅಧ್ಯಾತ್ಮದ ಕಡೆ ಹೋಗ್ಬೇಕಂತೇನಿಲ್ಲ. ಯಂಗ್ ಏಜ್ನಲ್ಲೇ ನೀವು ಯಾವುದು ಸತ್ಯ, ಯಾವುದು ಸುಳ್ಳು, ಯಾವುದು ಅಸಲಿ, ಯಾವುದು ನಕಲಿ, ಜೀವನ ಅಂದ್ರೇನು, ಇದರ ಎಲ್ಲ ಮರ್ಮವನ್ನು ನೀವು ತಿಳಿದುಕೊಳ್ಬೇಕು. ಹೀಗಾಗಿ ನಡೆದಾಡೋ ದೇವರೆಂದೇ ಪ್ರಸಿದ್ಧಿ ಪಡೆದಂಥ ಸಿದ್ದೇಶ್ವರ ಶ್ರೀಗಳು ಭಾಳ ಸೌಮ್ಯವಾಗಿ ಹೇಳ್ತಿದ್ರು, ಹಳ್ಳಿಯ ಭಾಷೆಯಲ್ಲಿ ಹೇಳ್ತಿದ್ರು. ಒಬ್ಬ ರೈತಿದ್ದ, ದುಡಿತಿದ್ದ, ಆನಂದ ಪಡ್ತಿದ್ದ. ಹೊಲದಲ್ಲಿ ಹೋಗಿ 8 ರೊಟ್ಟಿಯನ್ನು ಕುಳಿತುಕೊಂಡು ಒಮ್ಮೆಲೆ ತಿಂತಿದ್ದ. ಇಂಥ ಅನೇಕ ಕಥೆಗಳನ್ನು ಹೇಳಿ ಜನರ ಮನಸ್ಸನ್ನು ಸೆಳಿತಾ ಇದ್ರು. ಅಂದರೆ ಅಧ್ಯಾತ್ಮದಲ್ಲಿ ಯಾವ ರೀತಿ ಸುಖ ಇದೆ ಅದನ್ನು ಅವರು ಸ್ಪಷ್ಟವಾಗಿ ಹೇಳ್ತಿದ್ರು. ಬಸವಣ್ಣವರು ಕೂಡ ಅದನ್ನು ಹೇಳಿದ್ದಾರೆ. ಅಂತರಂಗ ಶುದ್ಧಿ ಬಹಿರಂಗ ಶುದ್ಧಿ ಇದೆ ನಮ್ಮ ಕೂಡಲ ಸಂಗನ ಶರಣರ ನೊಲಿಸುವ ಪರಿ ಅಂತ ಹೇಳಿದ್ದಾರೆ. ನಂತರ ಮಾತನಾಡುವಂಥ ಹೊತ್ತಿನಲ್ಲಿ ಕೂಡ ವಿಚಾರವಾಗಿ ಮಾತಾಡಬೇಕು, ಸ್ಪಷ್ಟವಾಗಿ ಮಾತಾಡಬೇಕು. ಮಾತಿನಲ್ಲಿ ನ್ಯಾಯನೀತಿ ಧರ್ಮ ಇರಬೇಕು, ಹಾಸ್ಯ ಇರಬೇಕು, ಇನ್ನೊಬ್ಬರ ಬಾಯಿನಲ್ಲಿ ಬೆಳಕು ಕೊಡುವಂಥ ಸುದ್ದಿ ಇರಬೇಕು. ನಂತರ ಫಿಲ್ಟರ್ ಯುಕ್ತವಾದಂಥ ಮಾತುಗಳಿರಬೇಕು. ಮಾತಿನಿಂದ ಇನ್ನೊಬ್ಬರ ಬಾಳಿನಲ್ಲಿ ಬೆಳಕು ಮೂಡುವಂತಿರಬೇಕು. ನಂತರ ಸಿಹಿಯಾಗಿರಬೇಕು, ಮಾತು ಸ್ಪಷ್ಟವಾಗಿರಬೇಕು, ಮಾತು ಹಿತವಾಗಿರಬೇಕು, ಮಾತು ಮಿತವಾಗಿರಬೇಕು. ಇಂಥ ಮಾತುಗಳನ್ನು ನೀವು ಆಡಿ ಆಡಿ ಇಡೀ ದಿನ ಆನಂದದಿಂದ ಇರಬಹುದು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಇದು ಕೂಡ ಅಧ್ಯಾತ್ಮದ ವಿಷಯವೇ. ಅಧ್ಯಾತ್ಮದಲ್ಲಿ ಏನು ಸಂತೋಷ ಇದೆ ಅದು ಐಶ್ವರ್ಯದಲ್ಲಿಲ್ಲ, ಹಣದಲ್ಲಿ ಇಲ್ಲ, ಯಾವುದೇ ಒಂದು ವಸ್ತುವಿನಲ್ಲಿಲ್ಲ. ಇದನ್ನು ಸದ್ಗುರುಗಳು ಸತ್ಪುರುಷರು ಆಗಾಗ ಹೇಳುತ್ತಲೇ ಇರ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಯುವಕರು ಮೊಬೈಲನ್ನು ಕೆಟ್ಟದಕ್ಕಾಗಿ ಹೆಚ್ಚಾಗಿ ಉಪಯೋಗ ಮಾಡ್ತಾ ಇದ್ದಾರೆ, ಒಳ್ಳೆಯದಕ್ಕಾಗಿ ಇದನ್ನು ಉಪಯೋಗ ಮಾಡ್ತಾ ಇಲ್ಲ. ಇನ್ನು TV ಸೀರಿಯಲ್ಗಳು ಅವು ಕೂಡ ಇಡೀ ಮನೆಯನ್ನು ಕೆಡಿಸಿವೆ. ಅಲ್ಲಿ ಟಿವಿಗಳಲ್ಲೂ ಕೂಡ ಅಧ್ಯಾತ್ಮ ಪ್ರವಚನಗಳು ನಿರಂತರವಾಗಿ ಸಾಗ್ತಾನೆ ಇರ್ತವೆ, ಅವುಗಳನ್ನು ನೋಡಬೇಕಾಗ್ತದೆ, ಅದನ್ನು ನೋಡೋದಿಲ್ಲ. ಹೀಗಾಗಿ ಗೊಂದಲ ವಾತಾವರಣದಲ್ಲಿ ಇಡೀ ಜೀವನ ಕಳೀತಾರೆ. ನಾನು ಅಶಾಂತಿಯಿಂದ ಇದ್ದೇನೆ ಅಂತ ಹೇಳ್ತಾನೆ. ಒಬ್ಬ 80 ವರ್ಷದ ಒಬ್ಬ ಹಿರಿಯನಿಗೆ ಕೇಳಿದ ಕೂಡಲ ನನಗೆ ಮನೆಯಲ್ಲಿ ಕೂಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಅಧ್ಯಾತ್ಮದ ಯಾವುದೇ ಒಂದು ವಿಷಯನ ಅವರು ಅಭ್ಯಾಸ ಮಾಡಿಲ್ಲ, ಅಧ್ಯಾತ್ಮದ ಗೋಜಿಗೆ ಹೋಗಿಲ್ಲ. ಅಧ್ಯಾತ್ಮದಲ್ಲಿ ಸುಖ ಇದೆ, ಅಧ್ಯಾತ್ಮದಲ್ಲಿ ಜೀವನ ಇದೆ, ಅಧ್ಯಾತ್ಮದಲ್ಲಿ ನೆಮ್ಮದಿ ಇದೆ. ಯಾವ ರೀತಿ ವಾತ ಪಿತ್ತ ಕಫ ದೇಹಕ್ಕೆ ಬೇಕು, ಸಮಾನಾಂತರವಾಗಿ ಬೇಕು, ಹಾಗೆ ನ್ಯಾಯ ನೀತಿ ಧರ್ಮದ ನಡಿಬೇಕಾದ್ರೆ ಈ ಏನು ಆತ್ಮಿದೆ ಇದು ಸಂತೋಷವಾಗಿರಬೇಕು, ಮನಸ್ಸು ಪ್ರಫುಲ್ಲವಾಗಿರಬೇಕು, ಪಾಸಿಟಿವ್ದಿಂದ ನಾವು ವಿಚಾರವನ್ನು ಮಾಡಬೇಕು. ಒಟ್ಟಾರೆ ಹೇಳೋದನ್ನು ಹೇಳಿದ್ದೇವೆ, ಪಾಲಿಸೋದು ಬಿಡೋದು ನಿಮಗೆ ಬಿಟ್ಟು ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ಪರಮಾತ್ಮನ ಕಡೆಗೆ ಬೇಗ ಹೋಗೋಣ. ನಾಳೆ ಮತ್ತೊಂದು ನೋಡಿ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.